ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶ ತನ್ನ ವ್ಯೋಮ ವಿಜ್ಞಾನದ ಇತಿಹಾಸ ಪುಟದಲ್ಲಿ ಮತ್ತೊಮ್ಮೆ ಹಸ್ತಾಕ್ಷರವನ್ನ ಮೂಡಿಸಿದೆ. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಇಸ್ರೋನ ಆಸ್ಟ್ರೋನಾಟ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದತ್ತ ಹಾರಿದ್ದಾರೆ. ಇದು ನಾವೆಲ್ಲರೂ ಹೆಮ್ಮೆ ಪಡುವ ಕ್ಷಣವಾಗಿದೆ. ಹೀಗಾಗಿ ಈ ವಿಡಿಯೋನಲ್ಲಿ ಇರುವ ಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋದಲ್ಲಿ ಎಕ್ಸಿಯಂ ಫೋರ್ ಮಿಷನ್ ಬಗ್ಗೆ, ಇದರ ಮಹತ್ವ, ಭಾರತೀಯ ಆಸ್ಟ್ರೋನಾಟ್ ಶುಭಾಂಶು ಶುಕ್ಲಾ ಅವರ ಪಾತ್ರ ಮತ್ತು ಇದು ಭಾರತಕ್ಕೆ ಯಾವ ರೀತಿಯ ಕೊಡುಗೆಗಳನ್ನು ನೀಡುವುದೆಂದು ತಿಳಿಯೋಣ. ಎಕ್ಸಿಯಂ ಫೋರ್ ಅಂದ್ರೆ ಏನೇನು? ಇದು ಅಮೆರಿಕಾದ ಟೆಕ್ಸಸ್ನಲ್ಲಿ ನೆಲೆಯೂರಿದ ಖಾಸಗಿ ಕಂಪನಿ ಆಕ್ಸಿಯಂ ಸ್ಪೇಸ್ ನಡೆಸುತ್ತಿರುವ ನಾಲ್ಕನೇ ಖಾಸಗಿ ಬಾಹ್ಯಾಕಾಶ ಮಿಷನ್ ಆಗಿದೆ. ಈ ಮಿಷನ್ನ ಉದ್ದೇಶ ಏನೆಂದು ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಹದಿನಾಲ್ಕು ದಿನಗಳ ಕಾಲ ವಿವಿಧ ವೈಜ್ಞಾನಿಕ ಪ್ರಯೋಗಗಳು, ಸಾಂಸ್ಕೃತಿಕ ಮತ್ತು ವಾಣಿಜ್ಯ ಚಟುವಟಿಕೆಗಳನ್ನು ನಡೆಸುವುದು. ಈ ಮಿಷನ್ನಲ್ಲಿ ಪಾಲ್ಗೊಳ್ಳುತ್ತಿರುವವರು ಭಾರತದ ಇಸ್ರೋದ ಗಗನಯಾತ್ರಿ ಶುಭಾಂಶು ಶುಕ್ಲಾ, ಅಮೆರಿಕದ ಹಿರಿಯ ನಾಸಾ ಗಗನಯಾತ್ರಿ ಪೆಗಿ ವಿಟ್ಸನ್, ಪೋಲೆಂಡ್ನ ಸ್ಲಾವೋಶ್ ಉಜ್ನಾನ್ಸ್ಕಿ ಮತ್ತು ಹಂಗೇರಿಯ ಟಿಬೋರ್ ಕಾಪು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವವರು ಈ ಹೆಸರುಗಳನ್ನ ನೆನಪಿನಲ್ಲಿಡುವುದು ಉತ್ತಮ. ಈ ಗಗನಯಾತ್ರಿಗಳು ತಂಡ ಜೂನ್ ಇಪ್ಪತ್ತೈದರಂದು ಬೆಳಗ್ಗೆ ಎರಡು ಮೂವತ್ತೊಂದಕ್ಕೆ ನಾಸಾದ ಕೆನೆಡಿ ಸ್ಪೇಸ್ ಸೆಂಟರ್ನಿಂದ SpaceX Falcon nine rocket ಮೂಲಕ ನಭಕ್ಕೆ ಹಾರಿದೆ. ಅವರು ಸ್ಪೇಸ್ ಎಕ್ಸ್ನ ಕ್ರೂ ಡ್ರ್ಯಾಗನ್ ಎಂಬ ಪುನಃ ಬಳಕೆ ಮಾಡಬಹುದಾದ ಬಾಹ್ಯಾಕಾಶ ನೌಕೆಯಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಅವರು ಜೂನ್ ಇಪ್ಪತ್ತಾರರಂದು ಬೆಳಗ್ಗೆ ಆರು ಹದಿನೆಂಟಕ್ಕೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನ ಹಾರ್ಮೋನಿ ಮಾಡ್ಯೂಲ್ಗೆ ತಲುಪಬೇಕಿತ್ತು. ಅಂತಿಮವಾಗಿ ಆರು ಮೂವತ್ತೊಂದು ನಿಮಿಷಕ್ಕೆ ತಲುಪಿದ್ದಾರೆ. ಈ ಮಿಷನ್ ಭಾರತದ ಪರವಾಗಿ ಇತಿಹಾಸದಲ್ಲಿ ಎರಡನೇ ಬಾರಿಗೆ ಒಬ್ಬ ಭಾರತೀಯನನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿದೆ. ಮೊದಲನೇದಾಗಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ರಾಕೇಶ್ ಶರ್ಮಾ ಸೋವಿಯತ್ ಯೂನಿಯನ್ನ ಸೋಯೂಸ್ ನೌಕೆಯಲ್ಲಿ ಹೋಗಿದ್ರು. ಅವರು ಸಾರೇ ಜಹಾಸೆ ಅಚ್ಛಾ ಎನ್ನುವುದರಿಂದ ನಮ್ಮೆಲ್ಲರಿಗೂ ನೆನಪಾಗ್ತಾರೆ. ಈಗ ನಲವತ್ತೊಂದು ವರ್ಷಗಳ ನಂತರ ಶುಭಾಂಶು ಶುಕ್ಲಾರವರು ಬಾಹ್ಯಾಕಾಶಕ್ಕೆ ಹಾರಿದ್ದು ಹೆಮ್ಮೆಯಾಗಿದೆ. ಇದು ವೈಜ್ಞಾನಿಕ ಕ್ಷೇತ್ರದಲ್ಲಿ ಭಾರತ ಯಾವ ಮಟ್ಟಿಗೆ ತಲುಪಿದೆ ಎಂಬುದರ ಪ್ರತಿಬಿಂಬ ಎಂದು ಹೇಳಬಹುದು. ಇದು ಇಸ್ರೋ ಮತ್ತು ನಾಸಾ ನಡುವಿನ ಸಹಕಾರ ಮತ್ತು ಉತ್ತಮ ಸಂಬಂಧಕ್ಕೆ ಉದಾಹರಣೆಯಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಪ್ರಧಾನಿ ಮೋದಿಯವರು ಅಮೆರಿಕ ಭೇಟಿ ನೀಡಿದಾಗ ನಾಸಾ ಭಾರತೀಯ ಆಸ್ಟ್ರೋನಾಟ್ಗಳಿಗೆ ಉನ್ನತ ತರಬೇತಿ ನೀಡುವುದಾಗಿ ಘೋಷಣೆ ಮಾಡಿತ್ತು. ಹದಿನಾಲ್ಕು ದಿನಗಳ ಅವಧಿಯಲ್ಲಿ ಈ ನಾಲ್ಕು ಜನರ ತಂಡವು ಹಲವು ರೀತಿಯ ಪ್ರಯೋಗಗಳನ್ನು ಕೈಗೊಳ್ಳಲಿದೆ. ಈ ಮಿಷನ್ ಭಾರತಕ್ಕೆ ಹಲವು ರೀತಿಯಲ್ಲಿ ಮಹತ್ವದ್ದಾಗಿದೆ. ಇದು ಮೈಕ್ರೋಗ್ರಾವಿಟಿಯಲ್ಲಿನ ಜೈವಿಕ ಪ್ರಕ್ರಿಯೆಗಳ ಬಗ್ಗೆ ನಮ್ಮ ತಿಳುವಳಿಕೆಯನ್ನ ಹೆಚ್ಚಿಸುತ್ತದೆ ಮತ್ತು ದೀರ್ಘಕಾಲೀನ ಬಾಹ್ಯಾಕಾಶ ಕಾರ್ಯಾಚರಣೆಗಳಿಗೆ ತಂತ್ರಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಇಲ್ಲಿ ನಡೆಸಲಾಗುವ ವೈಜ್ಞಾನಿಕ ಪ್ರಯೋಗಗಳು ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಗಣನೀಯ ಪ್ರಗತಿಯನ್ನ ಸಾಧಿಸುತ್ತವೆ. ಇದು ಮುಂದಿನ ಪೀಳಿಗೆಯ ಭಾರತೀಯ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳಿಗೆ ಪ್ರೇರಣೆಯನ್ನ ನೀಡುತ್ತದೆ. ಇದು ಬಾಹ್ಯಾಕಾಶದಲ್ಲಿ ಭಾರತದ ಅಸ್ತಿತ್ವವನ್ನ ಬಲಪಡಿಸುತ್ತದೆ ಮತ್ತು ಜಾಗತಿಕ ಮಟ್ಟದಲ್ಲಿ ವೈಜ್ಞಾನಿಕ ಪ್ರಗತಿಗೆ ಕೊಡುಗೆ ನೀಡುತ್ತದೆ.
ಈ ಎಲ್ಲ ಪ್ರಯತ್ನಗಳು ಭವಿಷ್ಯದಲ್ಲಿ ದೀರ್ಘಕಾಲದವರೆಗೆ ಮಾನವ ಬಾಹ್ಯಾಕಾಶ ಪ್ರಯಾಣಗಳನ್ನು ನಡೆಸುವಲ್ಲಿ ಸಹಕಾರಿಯಾಗುತ್ತವೆ. ಭಾರತ ಎಂದಿಗೂ ವ್ಯೋಮ ವಿಜ್ಞಾನದ ಕ್ಷೇತ್ರದಲ್ಲಿ ಸುಮ್ಮನೆ ಕೂರುವ ರಾಷ್ಟ್ರವಲ್ಲ. ಈಗ ಭಾರತ ಏನು ಮಾಡುತ್ತಿದೆ ಎಂದರೆ, ಗಗನ್ಯಾನ್ ಮಿಷನ್ ಎರಡ್ ಸಾವಿರದ ಇಪ್ಪತ್ತೈದರ ಬಳಿಕ ಭಾರತ ತನ್ನದೇ ಆದ ಮಾನವ ಬಾಹ್ಯಾಕಾಶ ಮಿಷನ್ ನಡೆಸಲಿದೆ. ಇದಕ್ಕೂ ಮುನ್ನ ಎರಡು ಮಾನವರಹಿತ ಮಿಷನ್ಗಳು ನಡೆಯಲಿವೆ. ಇಸ್ರೋ ಈಗಾಗಲೇ ಚಂದ್ರಯಾನ್, ಆದಿತ್ಯ ಎಲ್ ಒನ್ ಹಂತಗಳಲ್ಲಿ ಯಶಸ್ಸು ಕಂಡು ದಾಖಲೆ ನಿರ್ಮಿಸಿದೆ. ಈ ಆಕ್ಸಿಯಂ ಫೋರ್ ಮಿಷನ್ ಭಾರತದ ಮುಂದಿನ ತಲೆಮಾರಿಗೆ ಪ್ರೇರಣೆಯಾಗಲಿದೆ. ವಿಜ್ಞಾನಿಗಳು, ಇಂಜಿನಿಯರ್ಗಳು, ಬಾಹ್ಯಾಕಾಶದ ಬಗ್ಗೆ ತಿಳಿಯಲು ಆಸಕ್ತಿ ಇರುವವರಿಗೆ ಹುಮ್ಮಸ್ಸು ಮೂಡಿಸುತ್ತಿದೆ. ಸ್ನೇಹಿತರೆ, ನಾವಿಂದು ಆಕಾಶವನ್ನ ತಲುಪುತ್ತಿದ್ದೇವೆ. ಶುಭಾಂಶು ಶುಕ್ಲಾ ಅವರು ಬಾಹ್ಯಾಕಾಶದಲ್ಲಿದ್ದಾರೆ. ಅವರೊಂದಿಗೆ ನೂರ ನಲವತ್ತು ಕೋಟಿ ಭಾರತೀಯರ ಕನಸುಗಳೂ ಹಾರುತ್ತಿವೆ. ಇದು ಒಂದೆಡೆ ಭಾರತಕ್ಕೆ ಹೆಮ್ಮೆ, ಮತ್ತೊಂದೆಡೆ ನಾವು ತಯಾರಾಗಿದ್ದೇವೆ, ವಿಜ್ಞಾನದಲ್ಲೂ ಮುಂಚೂಣಿಯಲ್ಲಿದ್ದೇವೆ ಎಂಬ ಜಗತ್ತಿಗೆ ಸಾರುವ ಸಂದೇಶ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಮಾಹಿತಿ ಕೋಶ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಇನ್ಫಾರ್ಮೇಷನ್ಗಾಗಿ ಕಮೆಂಟ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಹಾಕಿ. ಭಾರತ ಬಾಹ್ಯಾಕಾಶದಲ್ಲಿ ಇನ್ನೂ ದೊಡ್ಡ ಹೆಸರು ಮಾಡಲಿ ಎನ್ನುತ್ತಾ ವಿಡಿಯೋ ಮುಗಿಸೋಣ. ಧನ್ಯವಾದಗಳು. ಮತ್ತೊಂದು ಮುಖ್ಯವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.